ಓಂ ಅಧಃ ಪೂರ್ಣಂ ಜಗತ್ಪ್ರಾಣಾನ್ನ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಅಸ್ತು ತೇಜಸ್ವಿನೋಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇಮಹಿ ಸಹ ಸಹ ವೀರ್ಯಂ ಕೃಷೀಮಹಿ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. TV Vikrama ವಾಹಿನಿಯ ಸಮಸ್ತ ಗೀತಾ ಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಗೀತೆಯ ಪ್ರತಿಶ್ಲೋಕದ ಅನುಸಂಧಾನದ ಬಳಿಕ ಅಧ್ಯಾಯದ ಸಾರವಾಗಿ ನಾವು ಒಂದು ಸಿಂಹಾವಲೋಕನ ಮಾಡಬೇಕು ಅನ್ನುವ ದೃಷ್ಟಿಯಿಂದ ಈ ಚಿಂತನೆಯ ಸರಣಿ ನಡೆಸ್ತಾ ಬಂದಿದ್ದೇವೆ. ಈ ಹಿಂದಿನ ಹತ್ತನೆಯ ಈ ಅಧ್ಯಾಯದ ಸಾರಭೂತವಾಗಿ ವಿಭೂತಿಗಳನ್ನು ನಾವು ಗಮನಿಸಿದೆವು. ವಿಭೂತಿಗಳು ಅಂತಂದಾಗ ಪ್ರತಿ ಒಂದು ವರ್ಗದಲ್ಲೂ ಕೂಡ ಒಂದು ವಿಶಿಷ್ಟವಾದ ವ್ಯಕ್ತಿತ್ವ ಇರುವ ಶಕ್ತಿಯನ್ನು ನಾವು ಗಮನಿಸ್ತೇವೆ. ಯದ್ಯದ್ ವಿಭೂತಿ ಮತ್ಸತ್ವಂ ಶ್ರೀಮದೂರ್ಜಿತ ವೇಮ ಏವವ ತತ್ತದೇವಾವಗಚ್ಛತ್ವಂ ಮಮ ತೇಜೋಂಶ ಸಂಭವಂ ಅನ್ನುವ ಮಾತನ್ನು ಹೇಳ್ತಾ, ಜಗತ್ತಿನ ಎಲ್ಲೆಡೆ ಅಡಗಿರುವಂತಹ ಎಲ್ಲ ಅಪೂರ್ವ ತತ್ವಗಳ ನಡುವೆ ಭಗವಂತ ಎಲ್ಲದರಲ್ಲೂ ಒಂದು ವಿಶೇಷವಾದ ಅಭಿವ್ಯಕ್ತಿಯನ್ನು ತೋರಿಸ್ತಾ ಇರ್ತಾನೆ. ಆ ಶಕ್ತಿಯ ಅಭಿವ್ಯಕ್ತಿಗೆ ಕಾರಣವಾದದ್ದನ್ನು ನಾವು ಪ್ರತ್ಯೇಕವಾಗಿ ಗುರುತಿಸಿ ನಮಸ್ಕರಿಸಿ ಅದರಿಂದ ಅನುಗ್ರಹ ಪಡೆದು ಪ್ರತಿಭೆಯನ್ನು ಹೆಚ್ಚಿಸಿಕೊಳ್ಳುವ ಅವಶ್ಯಕತೆ ನಮಗಿದೆ ಅನ್ನೋದನ್ನು ತೋರುವ ಹಿನ್ನೆಲೆಯಲ್ಲಿ ತನ್ನ ವಿಶ್ವರೂಪದ ವಸ್ತುಸ್ಥಿತಿಯನ್ನು ಲೋಕದಲ್ಲಿ ತೋರಿಸಿದ. ಅಂದರೆ ಅದು ಆಯಾ ಜಾಗದಲ್ಲಿ ಪ್ರತ್ಯೇಕವಾಗಿ ತನ್ನ ತನ್ನ ಶಕ್ತಿಯಿಂದ ಲೋಕದ ವ್ಯವಸ್ಥೆಯನ್ನು ನಿರ್ವಹಿಸ್ತಾ ಇರುತ್ತೆ ಅಂತ. ಇದನ್ನು ಮತ್ತು ದೃಷ್ಟಿಯ ಮೂಲಕ ಕಾಣಬೇಕು. ಯಾಕೆಂದರೆ ಗೊತ್ತಿಲ್ಲದೆ ಇದ್ದದನ್ನು ಹೇಳಲಿಕ್ಕೋಸ್ಕರ ಅವನಿಗೆ ಮತ್ತೆ ಅದನ್ನು ಪ್ರಾಕ್ಟಿಕಲಿ ತೋರಿಸಿದ್ದು ಅಂತ ಅನ್ನುವ ಅರ್ಥದಲ್ಲಿ ಮಾತಿಲ್ಲ. ಎಷ್ಟು ಅವನು, ಯಾಕೆಂದರೆ ಮೋಹೋಯಂ ವಿಗತೋ ಮಮ ಅನ್ನುವ ಮಾತು ಹೇಳ್ತಾನೆ. ನನಗೆ ಯಾಕೆ ಯುದ್ಧ ಮಾಡಬೇಕು, ಜೀವದ ನಿತ್ಯತ್ವ ಅಂದರೆ ಏನು, ನಾವು ಏನನ್ನು ಕಳ್ಕೊಳ್ಳೋದಿಲ್ಲ, ಆದರೂ ಕೂಡ ಇದು ಧರ್ಮದ ವ್ಯವಸ್ಥಿತವಾದ ನೆಲೆಯಲ್ಲಿ ನಾವು ಅದನ್ನು ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಮಾಡಬೇಕಾದದ್ದು ಅನ್ನುವ ಈ ಎಲ್ಲ ಸಂಗತಿಗಳನ್ನು ನಾನು ಒಪ್ಕೊಂಡಿದ್ದೇನೆ. ಆದರೆ ನನಗೆ ನಿನ್ನನ್ನು ಆ ರೀತಿಯಾಗಿ ಪ್ರತ್ಯೇಕವಾಗಿ ಕಾಣುವ ಹಂಬಲ ಇದೆ ಅನ್ನುವ ಮಾತಾಡಿದ್ದಕ್ಕಾಗಿ ಕೃಷ್ಣ ಈ ಹನ್ನೊಂದನೆಯ ಅಧ್ಯಾಯವನ್ನು ಅರ್ಜುನನ ಮುಂದೆ ಉಪದೇಶಿಸ್ತಾನೆ. ಅದು ಶುರುವಾಗುವುದು ಅರ್ಜುನನದ್ದೇ ಮಾತಿನಿಂದ. ಮನ್ಯಸೇತಿ ತಚ್ಚಕ್ಯ ಮಯಾ ದ್ರಷ್ಟುಮಿತಿ ಪ್ರಭೋ ಯೋಗೇಶ್ವರೋ ತಥೋ ಮೇ ತ್ವಂ ದರ್ಶಯ ಆತ್ಮಾನಮವ್ಯಯಂ. ಯೋಗೇಶ್ವರ, ಮೇ ತ್ವಂ ಆತ್ಮಾನಂ ದರ್ಶಯ. ಎಲ್ಲ ಉಪಾಯಗಳನ್ನು ಬಲ್ಲಂತಹ ಓ ಕೃಷ್ಣನೇ, ನನಗೆ ನಿನ್ನ ಈ ಅಂತರಂಗದ ರೂಪ ಜಗತ್ತಿನ ಎಲ್ಲೆಡೆ ತುಂಬಿದ್ದು ಹೇಗೆ, ಅದೇ ಇದಾಗಿ ಇದೇ ಅದಾಗಿ ಎಲ್ಲ ಒಂದಾಗಿ, ಅಂದರೆ ನಿನ್ನಲ್ಲಿ ಯಾವತ್ತೂ ವ್ಯತ್ಯಾಸ ಇಲ್ಲ, ನಿನ್ನಲ್ಲಿ ಯಾವತ್ತೂ ಪರಸ್ಪರ ಭಿನ್ನತೆ ಇಲ್ಲ ಅನ್ನುವುದನ್ನು ನನಗೆ ಅರ್ಥೈಸಬೇಕು. ನಮ್ಮಲ್ಲೇನು ವಿಚಿತ್ರ ಅಂದರೆ, ಕೆಲವೊಂದು ಸರ್ತಿ ಎಲ್ಲಿ ಒಂದೇ ಆಗಿರುತ್ತೋ ಅದನ್ನು ಬೇರೆ ಬೇರೆ ಅಂತ ಚಿಂತಿಸ್ತೇವೆ, ಎಲ್ಲಿ ಬೇರೆ ಬೇರೆ ಆಗಿದೆ ಅದನ್ನು ಒಂದು ಅಂತ ಚಿಂತಿಸ್ತೇವೆ. ಕೃಷ್ ಗೀತೆಯ ಈ ಅಧ್ಯಾಯದ ಮಾತುಗಳನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಆವಾಗ ಆ ಬಿಡುಗಡೆಯ ದಾರಿಯನ್ನು ಹೊಂದುವುದಕ್ಕೆ ಬೇಕಾದ ಸರಿಯಾದ ಮಾರ್ಗದರ್ಶನ ನಮಗೆ ಸಿಗುತ್ತೆ ಅನ್ನೋದನ್ನು ಹೇಳ್ಬೋದು. ವಿಶ್ವರೂಪ ಅಂದರೆ ಭಗವಂತನ ಎಲ್ಲ ಬಗೆಯ ರೂಪಗಳನ್ನು ಅದು ಪರಿಚಯಿಸ್ತಾ ಹೋಗುತ್ತೆ. ಅಲ್ಲಿ ಅವನು ಕೇಳುವುದು, ನಿನ್ನನ್ನು ನಾನು ಕಾಣಬೇಕು ಅಂತ. ಕೃಷ್ಣ ಅದಕ್ಕೆ ಆಯಿತು, ನನ್ನನ್ನು ನೀನು ಈ ಮಾಂಸ ಕಣ್ಣಿನಿಂದ ಮಾಂಸಲ ಕಣ್ಣಿನಿಂದ ನೋಡುವುದು ಸಾಧ್ಯ ಇಲ್ಲ, ನಿನಗೆ ಅದಕ್ಕಾಗಿ ಅಂತರಂಗದ ನಿನ್ನ ಜೀವದ ಕಣ್ಣನ್ನು ತೆರೀತೇನೆ ನೋಡು ಅಂತ ಜೀವದ ಕಣ್ಣನ್ನು ತೆರೆದು ತೋರಿಸ್ತಾನೆ. ಅದರಿಂದ ನೋಡಿದಾಗಲೇ ಸತ್ಯ ಹೆಚ್ಚು ಸ್ಪಷ್ಟ ಗೊತ್ತಾಗೋದು. ಇದರಿಂದ ಮುಚ್ಚಿದ ಪಾತ್ರೆಯ ಅಡಿಯಲ್ಲಿರುವ ಬೆಳಕು ಏನೋ ಇರುತ್ತೆ ಅನ್ನುವ ಭ್ರಮೆಯಲ್ಲಿ ನಾವು ಅದನ್ನು ಕಾಣ್ತಾ ಇರ್ತೇವೆ. ಕೆಲವೊಂದು ಸರ್ತಿ ಇರುತ್ತೆ, ಕೆಲವೊಂದು ಸರ್ತಿ ಇರಲ್ಲ. ಆದರೆ ಅಳ ಅಂತರಂಗದ ಕಣ್ಣಿಗೆ ಯಾವ ತಡೆಯೂ ಅಡ್ಡ ಆಗುವುದಿಲ್ಲ. ಎಲ್ಲವೂ ಎಲ್ಲವನ್ನು ಮೀರಿದ ಎಕ್ಸ್ರೇ ಕಿರಣಗಳ ಹಾಗೆ ಎಲ್ಲವನ್ನು ದಾಟಿ ಆಚೆಗೆ ಹೋಗುವ ಒಂದು ದೃಷ್ಟಿ ಇದೆ. ಆ ದೃಷ್ಟಿಯನ್ನು ನಿನಗೆ ಕೊಡ್ತೇನೆ ಅಂತ ಹೇಳಿ ಕೊಟ್ಟು ತನ್ನ ವಿಶ್ವರೂಪವನ್ನು ತೋರಿಸ್ತಾನೆ. ಹೀಗೆ ಅವನು ನೋಡುವಾಗ ಅವನು ಕೇ ಭಗವಂತನೇ ಹೇಳ್ತಾನೆ, ಪಶ್ಯಮೇ, ಅವನು ದ್ರಷ್ಟುಮಿಚ್ಛಾಮಿತೇ ರೂಪಂ ಅಂದ. ಆದರೆ ಪಶ್ಯಮೇ ಪಾರ್ಥ ರೂಪಾಣಿ ಅಂತ ಬಹುವಚನದ ಮಾತುಗಳಿಂದ ನನ್ನ ವ್ಯಕ್ತಿತ್ವ ಅನ್ನೋದು ಕೇವಲ ಒಂದು ಕಡೆ ಒಂದು ಸ್ಥಿತಿಯಲ್ಲಿ ಇರುವುದಿಲ್ಲ, ಹಲವು ಕಡೆಗಳಲ್ಲಿ ಹಲವು ಗುಣಗಳನ್ನು ಅಭಿವ್ಯಕ್ತಿಗೊಳಿಸುವಂತಹ ರೂಪಗಳನ್ನು ನಾನು ಹೊಂದಿದ್ದೇನೆ. ಪಶ್ಯಮೇ ಪಾರ್ಥರೂಪಾಣಿ ಶತಶೋತ ಸಹಸ್ರಶಃ, ನೂರು ಸಾವಿರ ಲಕ್ಷ ಕೋಟಿಗಳ ಸಂಖ್ಯೆಯಲ್ಲಿರುವಂತಹ ರೂಪಗಳ ರಾಶಿಯನ್ನು ನಿನ್ನ ಮುಂದೆ ಬಿತ್ತಿ ಬಿಚ್ಚಿ ಬಿತ್ತರಿಸಿದ್ದೇನೆ ನೋಡು ಅಂತ ತೋರಿಸಿದಾಗ, ನೀನು ಸಹಜವಾಗಿ ಈ ಕಣ್ಣಿನಿಂದ ಸಾಧ್ಯ ಆಗುವುದಿಲ್ಲ ಅನ್ನೋದಕ್ಕೆ ನಾನು ದಿವ್ಯವಾದ ಕಣ್ಣನ್ನು ಕೊಟ್ಟಿದ್ದೇನೆ ಅಂತ ಹೇಳಿದಾಗ ಅವನು ನೋಡ್ತಾನೆ. ಎಲ್ಲಿ ನೋಡಿದರಲ್ಲಿ ಮೋರೆ, ಕಣ್ಣು, ಮೂಗು, ಬಾಯಿಗಳೇ ತುಂಬಿದಂತಹ ವಿಶಿಷ್ಟವಾದ ರೂಪ ಅದು. ಅದು ನಮಗೆ ಏನೇ ಹೇಳಿದರೂ ಶಬ್ದ, ಇದು ಎಕ್ಸ್ಪೀರಿಯನ್ಸ್. ಜಗತ್ತಿನ ಎಲ್ಲೆಡೆ ತುಂಬಿರುವಂತಹ ಅನಂತ ತತ್ವಕ್ಕೆ ನಾವು ಶರಣಾಗುವಾಗ ಅವನಿಗಿಂತ ನಾವು ಬೇರೆಯಾಗಿ, ಆದರೆ ಅವನಲ್ಲೇ ನಾವು ಬೆರೆತು ನಮ್ಮನ್ನು ನಾವು ಕಾಣುವಂತಹ ಮಹಾ ಅನುಭವವನ್ನು ಈ ವಿಶ್ವರೂಪದ ದರ್ಶನ ನಮ್ಮ ಮುಂದೆ ಇಡುತ್ತೆ. ಅದನ್ನು ವ್ಯಾಸರು ಪದಗಳ ರೂಪದಲ್ಲಿ ಬಿಚ್ಚಿಟ್ಟರೂ ಕೂಡ ನಮಗೆ ಅದು ಕೇವಲ ಪದ್ಯಗಳಷ್ಟೇ. ಅದರ ಎಕ್ಸ್ಪೀರಿಯನ್ಸ್ ಆಗದೆ ನಾವು ಇದರಲ್ಲಿ ಏನು ಹೇಳಿದರೂ ಅದನ್ನು ಪೂರ್ತಿ ಸಂತೋಷದಿಂದ ಹೃದಯ ತುಂಬಿ ಮಾತನಾಡುವುದು ಕಷ್ಟ. ಆದರೆ ಒಂದು ಅಂಶದಲ್ಲಿ ನಾವು ಮುಂದೆ ಇಂಥ ಅನುಭವ ಆದಾಗ ತುಂಬ ಗೊಂದಲಗಳಾಗುವ ಸಾಧ್ಯತೆಗಳಿರ್ತವೆ. ಅದು ಬೆಳಕುಗಳ ರಾಶಿಯ ಮಧ್ಯದಲ್ಲಿ, ಸಮುದ್ರದ ಮಧ್ಯದಲ್ಲಿ ಎಲ್ಲ ನದಿಗಳು ಸೇರಿದಾಗ ಒಂದೇ ಅಂತ ಅನ್ನೋ ಹಾಗೆ ಕಾಣುತ್ತೆ. ಬೆಳಕುಗಳ ರಾಶಿಯ ಮದ್ ಆ ನಡುವೆ ಒಂದು ಬೆಳಕು ಬಂದು ಸೇರಿದಾಗ ಆ ಬೆಳಕಿನೊಂದಿಗೆ ಒಂದಾದಂತೆ ಕಾಣುತ್ತೆ. ಆದರೆ ಆ ಬೆಳಕುಗಳೆಲ್ಲ ನಶಿಸಿದಾಗ ಮತ್ತೆ ಇದೊಂದೇ ಬೆಳಕಿರುತ್ತೆ, ಅಥವಾ ಈ ಬೆಳಕು ಇಲ್ಲದೇ ಇದ್ದರೂ ಆ ಬೆಳಕು ಅಷ್ಟೇ ಬೆಳಗ್ತಾ ಇರುತ್ತೆ. ಇದೆಲ್ಲದರ ಅಂತರವನ್ನು ಗುರುತಿಸದೆ ನಾವು ಮೊದಲೇ ಅದರ ಅನುಭವವನ್ನು ಪಡೀಲಿಕ್ಕೆ ಹೋದಾಗ, ಅರಿವಿಲ್ಲದೆ ಅನುಭವ ಪಡೆದಾಗ ಅದು ದಾರಿಯನ್ನು ತಪ್ಪಿಸುವ ಸಾಧ್ಯತೆ ಇರುತ್ತೆ ಅನ್ನೋ ದೃಷ್ಟಿಯಿಂದ ಅರ್ಜುನನಿಗೆ ತಾನು ಹೊರಗಿನಿಂದಲೇ ಆ ರೂಪವನ್ನು ತೋರಿ ಜಗತ್ತಿನ ಎಲ್ಲೆಡೆ ತುಂಬಿರುವ ಅನಂತ ತತ್ವವನ್ನು ನೋಡ್ಕೋ ಅಂತ ಹೇಳ್ತಾನೆ. ಅವನು ಹೇಳ್ತಾನೆ, ಎಲ್ಲ ದೇವತೆಗಳನ್ನು ನಿನ್ನಲ್ಲಿ ನೋಡ್ತಾ ಇದ್ದೇನೆ. ಗಂಧರ್ವರು, ವಸವಹ, ರುದ್ರಾಹ, ಆದಿತ್ಯಾಹ, ಎಲ್ಲರೂ. ನಾವು ಯಾರನ್ನೆಲ್ಲ ಓ ಎಲ್ಲ ಒಂದೇ ತತ್ವದ ಕವಲುಗಳು ಅಂತ ಅಂದ್ಕೊಂಡಿದ್ವೋ ಅವರೆಲ್ಲ ಪ್ರತ್ಯೇಕವಾಗಿ ಕಾಣಿಸ್ತಾ ಇದ್ದಾರೆ. ಅವರಲ್ಲಿ ಮತ್ತೆ ಭಗವಂತ ಕಾಣಿಸ್ತಾ ಇದ್ದಾನೆ. ಭಗವಂತನಲ್ಲಿ ಅವರು ಕಾಣಿಸ್ತಾ ಇದ್ದಾರೆ, ಅವರಲ್ಲಿ ಭಗವಂತ ಕಾಣಿಸ್ತಾ ಇದ್ದಾನೆ. ಹೀಗೆ ಭಗವಂತ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಎಲ್ಲ ದೇವತೆಗಳು ಅವನೊಳಗೆ ಇದ್ದಾರೆ ಅಂದ್ರೆ ಅಂದರೆ ಆಶ್ರಯ ಪಡೆದಿದ್ದಾರೆ ಅಂತ ಅರ್ಥ. ಎಲ್ಲದರೊಳಗೆ ಅವನಿದ್ದಾನೆ ಅಂತಂದರೆ ಅವರಿಗೆ ಆ ಅಂತರಂಗದಿಂದ ಅವರನ್ನು ಹೊತ್ತು ತಟ್ಟಿರಾಯನಂತೆ ನಿಂತಿದ್ದಾನೆ ಅನ್ನೋದು ಈ ಅಭಿಪ್ರಾಯದಲ್ಲಿ ಮೂರು ಲೋಕಗಳು ಕೂಡ ನಿನ್ನನ್ನು ಕಂಡು ಆಶ್ಚರ್ಯ ಪಡ್ತಾ ಇದೆ. ನೋಡಿದಷ್ಟು ಅದು ಮುಗಿತಾ ಇಲ್ಲ. ದೊಡ್ಡವರೆಲ್ಲ ಸ್ವಸ್ತಿತ್ಯುಕ್ತ್ವ ಅದ್ಭುತ ಈ ರೂಪ ಅಂತ ಹೇಳಿ ನಿನ್ನನ್ನು ಹಾಡಿ ಹೊಗಳ್ತಾ ಇದ್ದಾರೆ. ಕಂಗಳಲ್ಲಿ ಆ ರೂಪಗಳನ್ನು ತುಂಬಿಟ್ಟುಕೊಳ್ಳುವ ಹತಾಶವಾದ ಪ್ರಯತ್ನದಲ್ಲಿದ್ದಾರೆ. ಭೀಷ್ಮ, ದ್ರೋಣ, ಕರ್ಣ, ಅಶ್ವತ್ಥಾಮ ಮೊದಲಾದ ಎಲ್ಲರೂ ಕೂಡ ಈಗಾಗಲೇ ನಿನ್ನ ಬಾಯಿಯಲ್ಲಿ ಪ್ರವೇಶಿಸಿದ್ದು ಅವರು ನಿನ್ನ ಹಲ್ಲಿನ ಎಡೆಯಲ್ಲಿ ಸಿಲುಕಿ ತಮ್ಮ ಪ್ರಾಣವನ್ನು ಬಿಟ್ಟು ತಮ್ಮ ಕರ್ತವ್ಯಕ್ಕಾಗಷ್ಟೇ ಈ ಯುದ್ಧದಲ್ಲಿ ಭಾಗವಹಿಸಿದ್ದನ್ನು ಒಪ್ಪಿಕೊಳ್ಳುವಂತೆ ಕಾಣ್ತಾ ಇದ್ದಾರೆ. ಹೇಗೆ ಎಲ್ಲ ನದಿಗಳು ಹೋಗಿ ಸಮುದ್ರವನ್ನು ಸೇರಿದರೂ ಕೂಡ, ಅಥವಾ ನದಿಗಳಿಗೆ ಸೇರಬೇಕಾದದ್ದು ಸಮುದ್ರವೇ ಅನ್ನುವ ಹಂತದಲ್ಲಿ ಅದು ಭೇಟಿಯಾಗುವುದನ್ನು ಗಮನಿಸಿದರೆ ಎಲ್ಲ ಜೀವಗಳು ನಿನ್ನಲ್ಲಿಗೆ ಬರಲೇಬೇಕು ಅಂತ ಒಂದರ್ಥ. ಸಮುದ್ರವನ್ನು ಸೇರಿದ ಮೇಲೆ ಎಲ್ಲ ನದಿಗಳು ಒಂದಾದವು ಅಂದರೆ ಒಂದು ಜಾಗದಲ್ಲಿ ಸೇರಿದವು ಅಂತ ಅರ್ಥ ಹೊರತು ಅದನ್ನು ಒಂದಾಯಿತು ಅಂತಂದರೆ ಒಂದು ಪಾತ್ರೆಯಲ್ಲಿ ಇದ್ದದ್ದು ಇನ್ನೊಂದು ಪಾತ್ರೆಯ ಪದಾರ್ಥದ ಒಳಗೆ ಸೇರಿದಾಗ ಪಾತ್ರೆಗಿಂತ ಮೀರಿದ ಸಂಗತಿ ಆಯಿತು ಅನ್ನೋದನ್ನು ನಾವು ಕಾಣ್ತೇವೆ. ಅದರಿಂದ ಅದೆರಡು ಬೇರೆಯಾಗೇ ಇರುತ್ತೆ. ಅಳಿಲಿಕ್ಕೆ ಬರ್ತಾ ಇದೆ ಅಂದಾಗ ಬೇರೆ ಗೊತ್ತಾಗುತ್ತೆ, ದೊಡ್ಡದು ಅಳಿಲಿಕ್ಕೆ ಬರುವುದಿಲ್ಲ ಅಂದಾಗ ಅದು ಏನು ಅಂತ ಗೊತ್ತಾಗೋದಿಲ್ಲ. ಆ ಕಾರಣಕ್ಕಾಗಿ ಆ ವ್ಯತ್ಯಾಸವನ್ನು ಗ್ರಹಿಸಿಯೇ ಭಗವಂತನಲ್ಲಿ ನಮ್ಮನ್ನು ನಾವು ಒಪ್ಪಿಸಿಕೊಳ್ಬೇಕು ಅಂತ ಹೇಳಿ ಈ ಉಳಿದ ಜೀವಿಗಳೆಲ್ಲ ಅವನಲ್ಲಿಗೆ ಸಾಗುವಾಗ ಹಾತೆಗಳು ಒಂದೇ ಸರ್ತಿಗೆ ಬೆಂಕಿಯ ರಾಶಿಯ ಹತ್ತಿರ ಹೋಗಿ ತಾವು ಸುಟ್ಟು ಹೋಗುವ ಹಾಗೆ ಅವನಲ್ಲಿಗೆ ಸಾಗಿ ನಿಮ್ಮನ್ನು ಅರ್ಥೈಸಿಕೊಂಡು ಬಿಡ್ತೇನೆ, ಇದು ಇಷ್ಟೇ, ಹಾಗೆ ಹೀಗೆ ಅಂತ ಮಾತಾಡುವ ಅಹಂ ಭಾವದ ಎಲ್ಲ ಅಂಶಗಳು ಕೂಡ ಅದರೆದುರುಗಡೆ ಲೀನವಾಗಿಬಿಡುತ್ತೆ, ನಷ್ಟವಾಗಿಬಿಡುತ್ತೆ ಅನ್ನೋದನ್ನು ಹೇಳಿ ಕೃಷ್ಣ ಕೊನೆಗೆ ತನ್ನನ್ನು ತಾನೇ ಪರಿಚಯಿಸಿಕೊಡ್ತಾನೆ. ಇದನ್ನೆಲ್ಲ ಅರ್ಜುನ ನೋಡಿದ್ದು, ಅದು ಅವನಿಗೆ ವಿಷನ್ನು. ಅದರ ಜೊತೆಗೆ ಕೃಷ್ಣ ಅವನಿಗೆ ಆ ಅಂತರಂಗದಲ್ಲೇ ಕಂಡ ಸತ್ಯಕ್ಕೆ ಮತ್ತೊಂದಿಷ್ಟು ಭರವಸೆಯ ಮಾತುಗಳ ಜೊತೆಗೆ ಅಭಿ ಅಭಿಮಾನದ ಕೆಚ್ಚನ್ನು ಹುಟ್ಟಿಸುವ ಮಾತಾಡ್ತಾನೆ. ಕಾಲೋಸ್ಮಿ ಲೋಕಕ್ಷಯ ಕೃತ್ ಪ್ರವೃದ್ಧ, ನಾನೇ ಕಾಲ ಇದ್ದೇನೆ, ಹಿಂದೆ ಮುಂದೆ ಅತ್ತ ಇತ್ತ ಎಲ್ಲ ಕಡೆಯಲ್ಲೂ ಸುತ್ತಿಕೊಂಡು ನಿನ್ನ ಒಳಹೊರಗಿನ ರಕ್ಷಣೆಗಾಗಿ ನಾನು ಜೊತೆಯಾಗಿದ್ದೇನೆ ಅಂತ ಹೇಳಿ, ಋತೇಪಿತ್ವಾಂ ನ ಭವಿಷ್ಯಂತಿ ಸರ್ವೇ, ನಿನ್ನನ್ನು ಹೊರತುಪಡಿಸಿ ಅವರಿರುವುದಿಲ್ಲ, ಆದರೆ ಅವರನ್ನು ಹೊರತುಪಡಿಸಿ ನೀನಿರ್ತಿ ಅನ್ನುವ ಕಾರಣಕ್ಕಾಗಿ ನೀನು ಅತೀತ ಶಕ್ತಿ ಅಂತ ಹೇಳುವುದು. ಲೋಕ ಮತ್ತು ಲೋಕಾತೀತಗಳ ನಡುವಿನ ಸಂಬಂಧವನ್ನು ಅತ್ಯಂತ ಸುಂದರವಾಗಿ ಈ ಅಧ್ಯಾಯ ನಿರೂಪಣೆ ಮಾಡ್ತಾವೆ. ಹಾಗಾಗಿ ಈ ಮಾತನ್ನು ಕೇಳಿದಾಗ ಸಂಜಯನಿಗೆ ಸಂಜಯ ಈ ಮಾತನ್ನು ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಆ ಕೃಷ್ಣನ ಈ ಅನೇಕ ಮಾತುಗಳನ್ನು, ತಸ್ಮಾತ್ ತ್ವಮುತ್ತಿಷ್ಠ ಯಶೋಲಭಸ್ವ, ಈಗ ನೀನು ಏಳಬೇಕು, ಕಾರ್ಯಪ್ರವೃತ್ತನಾಗಬೇಕು, ಸ್ವಲ್ಪವೂ ಆ ಆ ಕೆಲಸದಲ್ಲಿ ಔದಾಸೀನ್ಯ ಮಾಡದೆ ಖುಷಿ ಖುಷಿಯಾಗಿ ಸಂತೋಷದಿಂದ ಕಾರ್ಯದಲ್ಲಿ ತೊಡಗಬೇಕು. ಯುದ್ಧ ಅನ್ನೋದೊಂದು ನಿನಗೆ ವಿಶೇಷವಾಗಿ ಸಿಕ್ಕಿದ ಭಾಗ್ಯ, ಅದನ್ನು ಸದುಪಯೋಗಪಡಿಸಿಕೊಳ್ಳುವಂತಹ ಅನಿವಾರ್ಯತೆ ನಿನಗಿದೆ. ಇನ್ನು ಶತ್ರುಗಳನ್ನು ಗೆದ್ದರೆ ರಾಜ್ಯವನ್ನು ಅನುಭವಿಸ್ತಿ, ಅದು ಕೂಡ ನಿನಗೆ ಕರ್ತವ್ಯ. ನೀನು ಸೋತ್ರೆ ಅಕಸ್ಮಾತ್ ಅಥವಾ ಸತ್ತರೆ ಉತ್ತಮವಾದ ಮೋಕ್ಷಾದಿ ಲೋಕಗಳನ್ನು, ಸ್ವರ್ಗಾದಿ ಲೋಕಗಳನ್ನು ನೀನು ಹೊಂದುತ್ತೀಯ. ಅದರಿಂದಾಗಿ ಇದೇನು ನಿನಗೆ ಹಾನಿ ಉಂಟು ಮಾಡುವಂಥದ್ದಲ್ಲ ಅಂತ ಹೇಳಿದಾಗ ಅರ್ಜುನನ ಪ್ರಾರ್ಥನೆ ತುಂಬ ಸುಂದರ. ಅವನಿಗೆ ಈ ವಿಶ್ವರೂಪವನ್ನು ಕಂಡು ದಂಗಾದ, ಕಂಗಾಲಾದ, ದಿಕ್ಕು ದೆಸೆ ಇಲ್ಲದಂತೆ ಅವನ ಮನಸ್ಸು ಯಾವುದನ್ನು ಎಷ್ಟನ್ನು ಹೇಗೆ ಎಲ್ಲಿಗೆ ಅರ್ಥ ಮಾಡಿಕೊಂಡು ನಿಲ್ಲಿಸಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡಿದ್ದೆಲ್ಲವೂ ತಲೆ ಒಳಗೆ ತುಂಬ ಆ ಭಾರ ಅಂತ ಅನ್ನಿಸ್ತಾ ಇದೆ ದೃಶ್ಯಗಳೆಲ್ಲ. ಎಷ್ಟು ಅರ್ಥ ಮಾಡಿಕೊಂಡ್ರೂ ಅದರ ಕೊನೆ ಮುಟ್ಲಿಕ್ಕಾಗ್ತಾ ಇಲ್ಲ. ಆಕಾಶಕ್ಕೆ ಹೇಗೆ ಕೊನೆ ಇಲ್ಲವೋ ಹಾಗೆ ಭಗವಂತನ ರೂಪಗಳಿಗೆ ಕೊನೆ ಇಲ್ಲದಂತಾಗಿ ಅನನ್ಯವಾದ ಭಕ್ತಿಯಿಂದ ಅವನಿಗೆ ಶರಣಾಗತನಾಗಿ ಹೇಳ್ತಾನೆ, ನಿನ್ನನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ನೀನು ಹೇಗಿದ್ದಿ ಅನ್ನೋದನ್ನು ಒಂದು ತುಂಬ ಅತ್ತು ಬಿಡ್ತಾನೆ. ಹೇಳ್ತಾನೆ, ಸಖೇತಿ ಮತ್ತು ಆ ಪ್ರಸಭಂ ಯದುಕ್ತಂ ಹೇ ಕೃಷ್ಣ ಹೇ ಯಾದವ ಹೇ ಸಖೇತಿ ಅಜಾನತಾ ಮಹಿಮಾನಂ ತವೇದಂ ಮಯಾ ಪ್ರಮಾದಾತ್ ಪ್ರಣಯೇನ ವಾಪಿ. ನಿನ್ನಲ್ಲಿ ಕ ಕರುಣೆ ಸಲುಗೆ ಇದ್ದದ್ರಿಂದ, ನಿನ್ನಲ್ಲಿ ನಮಗೆ ಸಲುಗೆ ಇದ್ದದ್ರಿಂದ ನೀನು ಕರುಣೆಯಿಂದ ನಮ್ಮೆಲ್ಲ ಆಟೋಪಗಳನ್ನು ಸಹಿಸಿಕೊಂಡು ವಿಹಾರ ಶಯ್ಯಾಸನ ಭೋಜನೇಶು, ಆಟ ಆಡುವಾಗ, ವಿಹಾರ ಮಾಡುವಾಗ, ಓಡುವಾಗ, ತಿನ್ನುವಾಗ, ಉಣ್ಣುವಾಗ ನಿನ್ನ ಹೆಗಲ ಮೇಲೆ ಕಾಲಾಕಿ ಅಥವಾ ನೀನು ಮಲಗಿರುವಾಗ ನಿನ್ನ ಮೇಲೆ ಬಿದ್ದು ಎಲ್ಲ ಥರದ ಉಪದ್ರವಗಳನ್ನು ನಿನಗೆ ಕೊಟ್ಟಾಗಲೂ ನೀನು ಅಷ್ಟು ದೊಡ್ಡ ವ್ಯಕ್ತಿತ್ವ, ಇಂಥ ವ್ಯಾಪ್ತವಾದ ಶರೀರವನ್ನು ಹೊಂದಿದ ನೀನು ನಮ್ಮ ನಡುವೆ ಒಬ್ಬ ಸಮ್ಮ ಸಾಮಾನ್ಯ ನಮ್ಮ ಅತ್ತೆಯ ಮಗ ಅನ್ನುವ ಹಾಗೆ ನಮ್ಮನ್ನು ನೀನು ಅತ್ಯಂತ ಹತ್ತಿರದವನಾಗಿ ಬಂಧುವಾಗಿ ಸೇರಿ ನಮಗೆ ಯಾವುದೇ ರೀತಿಯಾದ ಕಷ್ಟಗಳು ಬಂದಾಗಲೂ ಕರಗಿ ಅದಕ್ಕೆ ಸಹಾಯಕನಾಗಿ ನಿಂತದ್ದು ನೀನು ಮಾಡಿದ ಉಪಕಾರಗಳಿಗೆ ನಾವು ಲೆಕ್ಕ ಇಟ್ಟು ಕೃತಜ್ಞತೆಯನ್ನು ಅರ್ಪಿಸುವುದು ನಮ್ಮಿಂದ ಸಾಧ್ಯವೇ ಇಲ್ಲದ ಸಂಗತಿ. ಹಾಗಾಗಿ ನೀನು ಒಂಥರ ತಂದೆಗೆ ಹೇಗೆ ಮಕ್ಕಳ ಮೇಲೆ ಅತ್ಯಂತ ಪ್ರೀತಿ ಇರುತ್ತೋ ಹಾಗೆ ಕಾಣಿಸ್ತಾ ಇದ್ದಿ. ಹೇಗೆ ಒಬ್ಬ ಗೆಳೆಯನಿಗೆ ತನ್ನ ಅತ್ಯಂತ ಹತ್ತಿರದ ಗೆಳೆಯನಿಗೆ ಕಷ್ಟ ಬಂದಾಗ ಅವನು ಕರಗಿ ಅದಕ್ಕೆ ಬೇಕಾದ ಎಲ್ಲ ಅವಕಾಶಗಳನ್ನು ಅನುಕೂಲತೆಗಳನ್ನು ಉಂಟು ಮಾಡಿಕೊಡ್ತಾನೋ ಹಾಗೆ ಒಂದು ವ್ಯಕ್ತಿ ಮೆಚ್ಚಿದ ವ್ಯಕ್ತಿ ಮತ್ತೊಬ್ಬ ಮೆಚ್ ಮೆಚ್ಚಿದ ವ್ಯಕ್ತಿಯ ಜೊತೆಗೆ ಹೇಗೆ ಆತ್ಮೀಯವಾಗಿ, ಅದಕ್ಕೆ ಅವನು ಸಖ್ಯ ಅಂತ ಹೇಳುವುದು. ಅರ್ಜುನನ ಕೃಷ್ಣನಿಗೆ ಆ ಭಕ್ತಿಗೆ ಹೆಸರು ಸಖ್ಯ ಅಂತ. ಆ ಆತ್ಮೀಯತೆಯಿಂದ ಕೂಡಿಕೊಂಡು ನಿನ್ನಲ್ಲಿ ನಾನು ಕಂಡ ಪ್ರೀತಿಗೆ ಬೆಲೆ ಇಲ್ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ನಿನ್ನ ಆ ಗುಣಕ್ಕೆ ನಮೋ ನಮಸ್ತೇಸ್ತು ಸಹಸ್ರ ಕೃತ್ವ. ನಿನಗೆ ಎಷ್ಟು ಅವನು ಆ ಶಬ್ದ ಗಮನಿಸಿದರೆ ನಮೋ ನಮಸ್ತೇಸ್ತು ಸಹಸ್ರಕೃತ್ವ ಪುನಶ್ಚ ಭೂಯೋಪಿ ನಮೋ ನಮಸ್ತೆ ನಮಃ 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 ಅವನಿಗೆ ಪದಗಳನ್ನು ಹೇಳಿ ಇಷ್ಟೇ ಇಷ್ಟರಲ್ಲಿ ಕೃಷ್ಣನಿಗೆ ಕೃತಜ್ಞತೆ ಅರ್ಪಿಸಿ ಆಗತ್ತೆ ಅಂತ ಅನ್ನಿಸ್ತಾ ಇಲ್ಲ. ಮತ್ತೂ ಮತ್ತು ನಮಸ್ಕಾರದ ಸಾಲು ಸಾಲುಗಳನ್ನು ತಾನು ಮಾತು ಸೋಲಿ ಸೋ ಸೋತು ಹೋದೀತು ಹೊರತು ಅವನ ಭಾವನೆಗಳಿಗೆ ಆ ಮುಕ್ತಾಯ ಅನ್ನೋದು ಉಂಟಾಗಲಿಲ್ಲ. ಕೊನೆಗೆ ಕೇಳ್ತಾನೆ ಅದನ್ನು, ಆ ಸಡಗರವನ್ನು ಹೃದಯದಲ್ಲಿ ಧಾರಣ ಮಾಡಲಿಕ್ಕಾಗದೆ ಅದು ಓವರ್ಫ್ಲೋ ಆದಾಗ ನಾನೇ ಕುಸಿದು ಹೋಗ್ತೇನೆ ಅಂತನ್ನುವ ಹಾಗಾಗಿ ಕೇಳ್ತಾನೆ, ನಿನ್ನ ಮೊದಲಿನ ಚತುರ್ಭುಜ ರೂಪವನ್ನೇ ತೋರಿಸಪ್ಪ, ನಾನು ಪೂರ್ವದಲ್ಲಿ ಕಂಡ ರೂಪದಿಂದಲೇ ನಿನ್ನನ್ನು ಆತ್ಮೀಯವಾಗಿ ಕಾಣ್ತೇನೆ. ಇದರಲ್ಲಿ ಒಂದು ಸಂಗತಿ, ಉಳಿದವರಿಗೆಲ್ಲರಿಗೂ ಕೃಷ್ಣ ಅಂದರೆ ದುರ್ಯೋಧನಾದಿಗಳಿಗೆ ಎರಡು ಕೈಗಳವನಾಗಿ ಕಂಡ್ರೆ, ಭೀಮನಿಗೆ ಅರ್ಜುನನಿಗೆ ಯಾವಾಗಲೂ ಕೃಷ್ಣ ಕಾಣಿಸ್ತಾ ಇದ್ದದ್ದು ಅದೇ ರೂಪ, ಅದೇ ಹೊತ್ತಿಗೆ ಇಲ್ಲಿ ಇವನು ನಿಂತಿದ್ದಾನೆ, ಅವನು ಅಲ್ಲಿ ನಿಂತಿದ್ದಾನೆ ಅನ್ನುವಾಗ ಅವನಿಗೆ ಕಂಡ ರೂಪ ಚ ಚತುರ್ಭುಜ. ತೇನೈವ ರೂಪೇಣ ಚತುರ್ಭುಜೇನ, ಅದೇ ನಾಲ್ಕು ತೋಳಿನ ಶಾಂತಮೂರ್ತಿಯನ್ನು ನಾನು ನೋಡ ಬಯಸ್ತೇನೆ ಅಂತ ಹೇಳಿ ಭಗವಂತ ತಕ್ಷಣವೇ ತನ್ನ ವಿಶ್ವರೂಪವನ್ನು ಮರೆಮಾಚಿ ಮತ್ತೆ ಮೊದಲಿನಂತೆ ಅವನಿಗೆ ನಾಲ್ಕು ತೋಳಿನವನಾಗಿ ಕಂಡು ಅವನನ್ನು ಉದ್ಧರಿಸಿದ ಅನ್ನುವ ಈ ಮಾತುಗಳು ಬಹಳ ಸುಂದರವಾಗಿ ಇಡೀ ಗೀತೆಯ ಒಂದು ರೀತಿಯ ಸಾರವನ್ನು ಹೇಳಿಕೊಡುತ್ತೆ. ಕೃಷ್ಣ ಕೊನೆಗೆ ಹೇಳ್ತಾನೆ, ನವೇದ ಯಜ್ಞಾಧ್ಯಯನೇನ ದಾನೈಹಿ. ಸಿಕ್ಕಾಪಟ್ಟೆ ಓದಿದ್ದೇನೆ ನಾನು ಒಂದೇ ಕ್ವಾಲಿಫಿಕೇಷನ್ ಇಟ್ಕೊಂಡು ದೇವರನ್ನು ನಾನು ತಿಳಿದು ಬಿಡ್ತೇನೆ ಅನ್ನೋದು ಸಾಧ್ಯ ಇಲ್ಲ. ದೇವರತ್ರ ನಾವು ಶರಣಾಗಿ ನೀನು ನನಗೆ ನಿನ್ನನ್ನು ತೋರಗೊಡಬೇಕು ಅಂತ ಕೇಳಿಕೊಂಡು ಹೇಗೆ arjuna ಶರಣಾಗಿ ಶಾಧಿಮಾಂ ತ್ವಾಂ ಪ್ರಪನ್ನಂತ ಬಿದ್ದನು, ಮನ್ಯಸೇದಿ ತಚ್ಚಕ್ಯಂ ಮಯಾದ್ರಷ್ಟುಮಿತಿ ಪ್ರಭೋ ಯೋಗೇಶ್ವರ ತಥೋಮಿ ತ್ವಂ ದರ್ಶಯ ಆತ್ಮಾನಂ ಅವ್ಯಯಂ ಅಂತ ಬೇಡಿಕೊಂಡು ಹಾಗೆ ನಾವು ಆ ಉತ್ತಮವಾದ ತತ್ವಕ್ಕೆ ಶರಣಾಗಬೇಕು. ನಂಬಿಕೆ ಮತ್ತು ಶರಣಾಗತಿ ಅಂತ ಅನ್ನೋದನ್ನು ಬಹಳ ಜನ ಅವರವರ ಅಭಿಪ್ರಾಯಕ್ಕೆ ತಕ್ಕಂತೆ ಹಾಗೆ ಮಾಡಿದಾಗ ಸತ್ಯ ಹೊಳೆಯುವುದಿಲ್ಲ ಅಂತಾರೆ. ಸತ್ಯ ಹೊಳಿಬೇಕಾದರೆ ಎಲ್ಲ ರೀತಿಯಿಂದಲೂ ಅವನಿಗೆ ಶರಣಾದರೆ ಮಾತ್ರವೇ ಸಾಧ್ಯ. ಬುದ್ಧಿಯನ್ನು ಲೋಕದ ವ್ಯವಹಾರದ ನಡುವೆ ಚುರುಕಾಗಿ ಬಳಸಬೇಕು ಹೊರತು ಲೋಕಾತೀತ ವಿಷಯದಲ್ಲಿ ಯಾವುದು ಬುದ್ಧಿಗೆ ವಿಷಯವೇ ಅಲ್ಲವೋ, ಬುದ್ಧಿ ಅತೀಂದ್ರಿಯ ಗೋಚರವು. ಅಂತಹ ಸಂದರ್ಭದಲ್ಲಿ ನಾವು ಬುದ್ಧಿಯನ್ನು ಒಪ್ಪಿಸದೆ ಸತ್ಯ ನಮ್ಮ ಮುಂದೆ ಬೆಳಕು ಚೆಲ್ಲುವುದಿಲ್ಲ. ಅದು ದರ್ಶನವಾಗಬೇಕು ಅಂತಾದರೆ ಬುದ್ಧಿಯ ಸರೆಂಡರ್, ಶರಣಾಗತಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅನ್ನೋದನ್ನು ಅರ್ಜುನನ ಈ ವರ್ತನೆ ನಮ್ಮ ಮುಂದೆ ತೋರಗೊಡುತ್ತೆ. ಹಾಗಾಗಿ ವಾಸುದೇವನ ಈ ಮಾತುಗಳನ್ನು ಕೇಳಿ ಅರ್ಜುನನಿಗೆ ತುಂಬ ತಾನು ಕಂಡ ಸಂಗತಿಗಳ ಬಗ್ಗೆ ಹೆಮ್ಮೆ ಅನ್ನಿಸಿತು. ಅದನ್ನೇ ಮತ್ತೆ ಸಂಜಯ ಧೃತರಾಷ್ಟ್ರನಿಗೆ ಹೇಳಿ ಇಂತಹ ಅಪೂರ್ವವಾದ ರೂಪವನ್ನು ಕಂಡಂತಹ arjuna ತುಂಬ ಆನಂದ ತುಂದಿಲನಾದ. ಈ ರೂಪ ದೇವತೆಗಳು ಕೂಡ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರುವಂಥದ್ದು ಕಾಣಬೇಕು ಅಂತ, ಯಾವಾಗಲೂ ಇಂಥದ್ದನ್ನೇ ತಾವು ನೋಡಬೇಕು ಅಂತ, ಆದರೆ ಅದು ನಿನಗೆ ಸುಲಭವಾಗಿ ಸಿಕ್ಕಿದೆ ಅಂತ ಭಗವಂತ ಅವನನ್ನು ತಾನು ಕಂಡ ರೂಪದ ಬಗ್ಗೆ ಮಹಿಮೆ ಮರೆತು ಹೋಗದಂತೆ ಅವನಿಗೆ ದೃಢವಾಗುವುದಕ್ಕೋಸ್ಕರ ಅದರ ರೂಪದ ವೈಶಿಷ್ಟ್ಯಗಳನ್ನೆಲ್ಲ ಉದ್ ಅಧ್ಯಾಯದ ಕೊನೆಯಲ್ಲಿ ನಿರೂಪಣೆ ಮಾಡ್ತಾನೆ. ಅಂತಹ ಇಡೀ ಅಧ್ಯಾಯದ ಸಾರಭೂತವಾಗಿ ಮತ್ಕರ್ಮಕೃತ್ ಮತ್ಪರಮಃ ಮದ್ಭಕ್ತ ಸಂಗವರ್ಜಿತಃ ನಿರ್ವೈರ ಸರ್ವಭೂತೇಷು ಯಸ್ಸ ಮಾಮೇತಿ ಪಾಂಡವ. ವೈರ ತಾಳದೆ ಎಲ್ಲ ಕರ್ಮಗಳಲ್ಲಿಯೂ ಅವನೇ ಪರತತ್ವ ಅನ್ನೋದನ್ನು ಭಾವಿಸಿ ಅವನಿಗೆ ಶರಣಾಗಿ ಅವನಲ್ಲಿ ನಮ್ಮ ಮನಸ್ಸನ್ನು ಇಟ್ಟು ಶರಣಾಗತ ಬುದ್ಧಿಯಿಂದ ಮಾಡಿದಂತಹ ಪ್ರತಿಯೊಂದು ಕಾರ್ಯವೂ ಅವನ ಪೂಜೆ ಅಂತನ್ನುವ ಎಚ್ಚರ ಇದ್ದಾಗ ಅವನು ಖಂಡಿತ ಮಾಂ ಏತಿ, ನನ್ನ ಕಡೆಗೆ ಬರ್ತಾನೆ, ನನ್ನನ್ನು ಹೊಂದುತ್ತಾನೆ, ನಾನಾಗ್ತೇನೆ ಅಂತ ಹೇಳಲಿಲ್ಲ, ನನ್ನಡೆಗೆ ಬರ್ತಾನೆ, ಮಾಂ ಏತಿ ನನ್ನಲ್ಲಿಗೆ ಬರ್ತಾನೆ, ನಾನು ಅವನನ್ನು ಉದ್ಧರಿಸ್ತೇನೆ ಅನ್ನುವ ಸಾರದೊಂದಿಗೆ ಈ ಅಧ್ಯಾಯದ ಮುಕ್ತಾಯವನ್ನು ಕಾಣಬಹುದು. ಮತ್ತೆ ಮುಂದೆ ಈ ಇಷ್ಟು ರೂಪವನ್ನು ಕಂಡ ಮೇಲೆ ಅವನಲ್ಲಿ ನಮಗೆ ಹುಟ್ಟಬೇಕಾದ ಭಕ್ತಿಯ ವಿಶೇಷತೆಯನ್ನು ಹೇಳುವಂತಹ ಅಧ್ಯಾಯ ಮುಂದೆ ಹನ್ನೆರಡನೇದು. ಮತ್ತೆ ಸೇರೋಣ, ಮತ್ತೆ ಅನುಸಂಧಾನ ಮಾಡೋಣ. ಓಂ ತತ್ಸತ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.